ಜಾನುವಾರು ಹಾಲು ಕರೆಯುವ ಸ್ಪರ್ಧೆ ಒಂದು ವಿನೂತನ ಹೆಜ್ಜೆ. ನಮಸ್ಕಾರ ಸ್ನೇಹಿತರೆ, ಇದು DR.MAHANTESH, ಮುಖ್ಯ ಪಶುವೈದ್ಯಾಧಿಕಾರಿ, ಬಂಡಿಗಡಿ, koppa taluk, chikkamagaluru ಜಿಲ್ಲೆ. ಜಾನುವಾರುಗಳಲ್ಲಿ ಹಾಲು ಕರೆಯುವ ಸ್ಪರ್ಧೆಯನ್ನು ತಾವೆಲ್ಲರೂ ಕೇಳಿರ್ತೀರ. ಅದು ಹೇಗಿರುತ್ತಂದರೆ, ಒಂದು ಹಳ್ಳಿಯಲ್ಲಿ ಹೋಗ್ತೀವಿ, ಎಲ್ಲ ಜಾನುವಾರುಗಳನ್ನು ಅಲ್ಲಿ ತರಿಸ್ತೀವಿ, ಅಲ್ಲಿ ಜಾನುವಾರಿನ ಹಾಲಿನ ಇಳುವರಿಯನ್ನು ಪರೀಕ್ಷೆ ಮಾಡ್ತೀವಿ ಒಂದೊಂದಾಗಿ. ಆದರೆ ಮಲೆನಾಡಿನಂತಹ ಭಾಗದಲ್ಲಿ ಎಲ್ಲ ಜಾನುವಾರುಗಳನ್ನು ಒಂದೆಡೆ ತರೋದು ಕಷ್ಟ ಸಾಧ್ಯ. ಯಾಕೆಂದರೆ ಮನೆಗಳೆಲ್ಲ ಸ್ಕ್ಯಾಟರ್ಡ್ ಹೌಸಸ್ ಇರೋದ್ರಿಂದ. ಇಲ್ಲಿ ವಿನೂತನವಾಗಿ ಒಂದು ಪ್ರಯೋಗ ಮಾಡಿದ್ದೀವಿ. ಏನಂತಂದರೆ, ಒಂದು ಏರಿಯಾದು ಅಥವಾ ಇಡೀ ತಾಲೂಕಿನ ಒಂದು ಜಾನುವಾರುಗಳ ಹಾಲಿನ ಇಳುವರಿಯನ್ನು ನಾವು ನೋಟ್ ಡೌನ್ ಮಾಡ್ತಾ ಹೋಗಿದ್ದೀವಿ. ಅದರಲ್ಲಿ 5 ಲೀಟ್ರ್ ಮೇಲೆ ಹಾಲು ನೀಡ್ತಕ್ಕಂಥ ಜಾನುವಾರುಗಳನ್ನು ಶಾರ್ಟ್ ಲಿಸ್ಟ್ ಮಾಡಿದ್ದೀವಿ. ರೈತರ ಮನೆ ಬಾಗಿಲಿಗೆ ಬೇಗನೆ ಹಾಲು ಕರೆಯುವ ಸಮಯಕ್ಕೆ ನಾವು ಭೇಟಿ ನೀಡಿ ಅವುಗಳ ಹಾಲಿನ ಇಳುವರಿಯನ್ನು ದಾಖಲಿಸುವ ಒಂದು ಪ್ರಯತ್ನ ಮಾಡಿದ್ದೇವೆ. ಸೊ ಇದರಲ್ಲಿ ಯಾವ ಜಾನುವಾರು ಎಷ್ಟು ಹಾಲು ಕೊಡುತ್ತೆ ಅನ್ನೋದನ್ನು ನಾವು ದಾಖಲೆ ಮಾಡಿಕೊಂಡು ಹೆಚ್ಚು ಹಾಲು ನೀಡತಕ್ಕಂಥ ಜಾನುವಾರುಗಳಿಗೆ ಬಹುಮಾನ ವಿತರಣೆಯನ್ನು ಹಮ್ಮಿಕೊಂಡಿದ್ದೇವೆ. ಕೊನೆಯದಾಗಿ ಒಂದು ವೇದಿಕೆ ಕಾರ್ಯಕ್ರಮ ಮಾಡಿ ರೈತರಿಗೆ ಬಹುಮಾನವನ್ನು ನೀಡಿ ಪ್ರೋತ್ಸಾಹಿಸುವ ಒಂದು ಪ್ರಯತ್ನ ಮಾಡಿದ್ದೇವೆ. ಬನ್ನಿ, ಏನೆಲ್ಲ ಮಾಡ್ತೀವಿ ಅಂತ ತೋರಿಸ್ತೇನೆ. ನಮಸ್ಕಾರ.
ನಮಸ್ತೆ ಸರ್.
ಹೆಸರು ನಿಮ್ಮದು?
ಪ್ರಶಾಂತ್ ಅಂತ.
ಪ್ರಶಾಂತ್ ಅಂತ. ಎಷ್ಟು ಜಾನುವಾರುಗಳನ್ನು?
ಎರಡಿದೆ ಸರ್.
ಎರಡು ಜಾನುವಾರುಗಳನ್ನು ಸಾಕಿದ್ದೀರಿ. ಎಷ್ಟೆಷ್ಟು ಹಾಲು ಕೊಡುತ್ತೆ ಒಂದೊಂದು ಜಾನುವಾರು?
ಒಂದು 10 ಲೀಟ್ರ್ ಇದೆ ಸರ್, ಒಂದು 12 ಲೀಟ್ರ್ ಇರ್ಬೋದು.
ಒಂದು 10 ಲೀಟ್ರ್, ಇನ್ನೊಂದು 12 ಲೀಟ್ರು.
12 ಲೀಟ್ರ್. ಸರಿ
ಹಾಗಿದ್ರೆ ನಿಮ್ಮ ಜಾನುವಾರುಗಳು ಎಷ್ಟು ಹಾಲು ಕೊಡುತ್ತೆ ಅಂತ ನೋಡೋಣವಾ?
ಸರಿ ಸರ್, ಚೆಕ್ ಮಾಡೋಣ ಸರ್.
ಓಕೆ, ಬನ್ನಿ.
Okay sir.
Total ಆಗಿ 13.5 ಲೀಟರ್.
ಕೃಷ್ಣಪ್ಪ ರುದ್ರಾಕ್ಷಿ ಬೈಲು ಇವ್ರ ಮನೆಯಲ್ಲಿ 8.5 ಲೀಟರ್ ಹಾಲನ್ನು ಕರೆದಿರ್ತಾರೆ.
ಈ ಹಾಲು ಕರೆಯುವ ಸ್ಪರ್ಧೆಗೆ ಬ್ಯಾನರ್ಗಳನ್ನಾಗಿರಲಿ, ಮೇಜರಿಂಗ್ ಜಾರ್ಗಳನ್ನಾಗಿರಲಿ ನೀಡಿ ಈ ಹಾಲು ಕರೆಯುವ ಸ್ಪರ್ಧೆಯನ್ನು ರೂಪಿಸಿದ koppa ಪಶುವೈದ್ಯಕೀಯ ಆಸ್ಪತ್ರೆಯ ಮುಖ್ಯ ಪಶುವೈದ್ಯಾಧಿಕಾರಿಗಳು ಆಡಳಿತ ಡಾಕ್ಟರ್ ಪ್ರದೀಪ್ ಅವರಿಗೆ ಧನ್ಯವಾದಗಳು. ನಮಸ್ಕಾರ ಗುರುಪ್ರಸಾದ್ ಅವರೇ, ಇವತ್ತು ಹಾಲು ಕರೆಯುವ ಸ್ಪರ್ಧೆ ದೆಸೆಯಿಂದ ನಿಮ್ಮ ಮನೆಗೆ ಬಂದಿದ್ದೀವಿ. ಎಷ್ಟು ಕೊಡುತ್ತೆ ನಿಮ್ಮ ದನ ಈಗ?
6ರಿಂದ 7 ಲೀಟ್ರ್ ಬರುತ್ತೆ.
ಹಾಗಿದ್ರೆ ಒಂದ್ಸರಿ ಕರೆದು ಪರೀಕ್ಷೆ ಮಾಡಿಬಿಡೋಣ.
ಆಯ್ತು.
2 ಲೀಟರ್,
2.
4 litre.
4 litre.
6.
6 litre.
8.
8 litre. ಎಷ್ಟಿದೆ ಅದು ಲಾಸ್ಟಲ್ಲಿ?
900.
900 ml. 8 litre 900 ml.
milli.
ಹಾಂ, ಸರಿ. ನಮಸ್ಕಾರ ಗುರುರಾಜ್, ಆರಾಮಿದ್ದೀರಾ? ಹಾಲು ಕರೆಯುವ ಸ್ಪರ್ಧೆಗೋಸ್ಕರ ನಿಮ್ಮ ಮನೆಗೆ ಬಂದಿದ್ದೀವಿ. ದನ ಎಷ್ಟು ಕೊಡುತ್ತೆ ಹಾಲು?
ಒಂದು 4 ಲೀಟ್ರ್ ಕೊಡುತ್ತೆ.
ಹಾಗಿದ್ರೆ ಒಂದ್ಸರಿ ಪರೀಕ್ಷೆ ಮಾಡಿ ನೋಡೋಣ ಹಾಲು ಕರೆದು.
ಭೂಮಿಗೆ ಬಂದಿದ್ದೇನೆ.
ಹಾಂ,
ಮಾಡಿ ಸರಿ. 2.
2 ಲೀಟರ್. 4 ಲೀಟರ್.
4 ಲೀಟರ್.
1 ಲೀಟರ್ 200 ml ಇದೆ ಅದು. ಸೊ ಟೋಟಲ್ ಆಗಿ 5 ಲೀಟರ್ 200 ml.
200 ml.
ಎಷ್ಟಾಗಿದೆ ಇವ್ರ ಮನೇಲಿ ಈಗ?
5.5 ಲೀಟರ್.
ಕರಮುಗಿವೆ ಗುರುರಾಯ ನೀ ಹರಸಬೇಕು, ವರವೊಂದ ಬೇಡುವೆನು ನೀಡಲೇಬೇಕು, ತುಂಗೆಯ ನೀರಾಗಿ ನಾ ಹರಿಯಬೇಕು, ಪಾದದ ಧೂಳಾಗಿ ನಾನಲಿಯಬೇಕು. ಎಲ್ಲ ಜಾನುವಾರುಗಳ ಹಾಲಿನ ಇಳುವರಿಯನ್ನ ದಾಖಲಿಸಿ ಒಂದು ವೇದಿಕೆ ಕಾರ್ಯಕ್ರಮಕ್ಕೆ ಎಲ್ಲರನ್ನೂ ಆಹ್ವಾನಿಸಿ ಬಹುಮಾನ ವಿಜೇತರಾದ hariharapura ಹೋಬಳಿಯ ಕಮ್ಮರಡಿಯ ಶ್ರೀ ಪ್ರಶಾಂತ್, ಮೇಗುಂದ ಹೋಬಳಿಯ ಶ್ರೀ ಅರ್ಜುನ್, ಕಸ್ಬಾ ಹೋಬಳಿಯ ಶ್ರೀಮತಿ ರಾಧಿಕಾ ಸಹದೇವ್ ಇವರೆಲ್ಲರಿಗೂ ಬಹುಮಾನ ವಿತರಿಸಲಾಯಿತು. ಈ ಸ್ಪರ್ಧೆಯಲ್ಲಿ ಪಾಲ್ಗೊಂಡ ಎಲ್ಲ ಸ್ಪರ್ಧಾಳುಗಳಿಗೆ ಪ್ರೋತ್ಸಾಹಕರ ಬಹುಮಾನ ನೀಡಲಾಯಿತು. ಕೊನೆಗೆ ಪ್ರೀತಿಯ ಲಘು ಉಪಹಾರದೊಂದಿಗೆ ಕಾರ್ಯಕ್ರಮ ಮುಕ್ತಾಯವಾಯಿತು. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. Thank you one and all.